980 ಕೊಡ್ಲತ್ತೀನಿ.
ಇಲ್ಲ, ಕಾಟ ನೋಡಕ್ರಿ ಒಂದ್ಸರಿ ಕಾಟ.
ನೋಡಿ, ಅಂಗಡಿ ದೊಡ್ಡ ಬೇಕಾಗಿಲ್ಲ, ಮನಸ್ಸು ದೊಡ್ಡದಾಗಿರುತ್ತೆ.
ಇದು ವಜನ್.
ಯಾರ ಮನಸ್ಸು ದೊಡ್ಡದಿರುತ್ತೆ ಅವರಿಗೆ ಮಾತ್ರ ಜನರು ಬರ್ತಾರಂತ ಇದೇ ಸಾಕ್ಷಿ.
ಓ ಮಾಮ, ಬಂಗಾರ ಬೆಳ್ಳಿ ರೇಟ್ 1000 ಇಲ್ಲ, 1000 ಅದ ರೀ.
ನಾನು ಅಕ್ಕಪಕ್ಕ ನೋಡ್ತಾ ಇದ್ದೀನಿ, ಒಬ್ಬರು ಜನರಿಲ್ಲ, ನೊಣ ಹೊಡಿತಾ ಇದ್ದಾರೆ ಅವರು. ಆದ್ರೆ ಇಲ್ಲಿ ನಮ್ಮ ವಿನೋದ್ ಪಾಟೀಲ್ ಅವರು ಪಾಪ ಒಳ್ಳೆ ಕುತ್ಕೊಳ್ಳೋ ಜಾಗ ಇಲ್ಲ, ಜನ ಹೊಡೆ ನಿಂತ್ಕೊಂಡಾರೆ ಇಲ್ಲಿ. ಅಂದ್ರೆ ಜನರಿಗೆ ನಂಬಿಕೆ ತುಂಬಾ ಇಂಪಾರ್ಟೆಂಟ್, ವಿಶ್ವಾಸ ತುಂಬಾ ಇಂಪಾರ್ಟೆಂಟ್.
ಊಟ
ವಿಶ್ವಾಸ ತುಂಬಾ ಇಂಪಾರ್ಟೆಂಟು.
ಮಾಡ್ಸಿ ಮುಟ್ಟಿದ್ದೀನಿ ನಾನು.
ಇಲ್ಲ, ನಿಜ ಸರ್, ದೊಡ್ಡ ಅಂಗಡಿ ಮಾಡ್ಲೇಬೇಕು ಸರ್. ಇನ್ನೊಂದು ಮುಂದಿನ ಸಲ ಬಂದಾಗ ಒಂದು 6 ತಿಂಗಳ ದೊಡ್ಡ ಅಂಗಡಿ ಮಾಡ್ಬೇಕು ಅಂತ ನಂಬಿಕೆ ಇದೆ. ಯಾಕಂದ್ರೆ ನಾನು ಅಪ್ಪ ನೋಡ್ತಾ ಇದ್ದೀನಿ, ಒಬ್ಬರು ಇಲ್ಲ, ಇಡೀ ಅಂಗಡಿಯಲ್ಲಿ ತುಂಬಿದ್ದಾರೆ. ಅದೇ ಖುಷಿ. ನಾನು Subhash Chauhan Sandesh ಟಿವಿಯಿಂದ. ಇದು ಆಕ್ಚುಲಿ ಮಾರ್ಕೆಟ್ಲಿ ಬರುತ್ತೆ. ಅತ್ಯಂತ ನಂಬಿಕೆಯ ವ್ಯಕ್ತಿ, ಅದರಿಂದ ಜನರು ಹುಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲರಿಗೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಅದ್ರಾಗ
ನೋಡಿ, ಇವರೇ ಮಾಲೀಕರು,
7 ಗ್ರಾಮ್ 700 ಒಂದ್ರಿ.
ಅವ್ರ ಮಾಲೀಕರು ನೋಡ್ಕೊಳ್ಳಿ.
ಅದು ಎಷ್ಟ್ರಿ? 20 ಗ್ರಾಮ್, 20 ಗ್ರಾಮ್ 800.
ವಾಲ್ಮೀಕಿ ತೋರ್ಸಿದ್ವಿ ಮತ್ತ
ಅದು ಎಷ್ಟಾಗಿದೆ?
ಇಲ್ಲ ಇಲ್ಲ,
20 ಗ್ರಾಮ್ 800.
ಮಾಲೀಕರು ವಿನೋದ್ ಪಾಟೀಲ್ ಅಂತ ಹೇಳಿ ತುಂಬಾ ಒಳ್ಳೆ ಹೃದಯವಂತ ವ್ಯಕ್ತಿ. ಅದರಿಂದ ಜನರು ಹುಡ್ಕೊಂಡು ಬರ್ತಾ ಇದ್ದಾರೆ. ಏನೋ 10-20 ಬೇಗ ಬಿಟ್ಕೊಡ್ತಾರಂತ ನಾವು ಮುಂದೆ ಕೂಡ ಜುಲುಸ್ ತೋರಿಸ್ತೀವಿ ನಿಮ್ಗೆ. ಒಬ್ಬರು ವ್ಯಕ್ತಿಗಳಿಲ್ಲ, ಆದ್ರೂ ಈ ಅಂಗಡಿ ಫುಲ್ ತುಂಬಿದೆ. ಅಷ್ಟು ಬಿಸಿಲಿದೆ, ಆದ್ರೂ ಜನ ಬರ್ತಾ ಇದ್ದಾರೆ. ಒಂದು ವಿಶ್ವಾಸ ತುಂಬಾ ಇಂಪಾರ್ಟೆಂಟು. ಎಲ್ಲರಿಗೆ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಒಂದ್ ವರ್ಷ ಹೆಚ್ಚಿಗೆ, ಒಂದ್ ವರ್ಷ ಟೋಟಲ್ ಆಯ್ತು. ನಂದಾಗ ಒಂದ್ 1.5 ಗುಂಜೆ ಕಮ್ಮಿ.